ಅಲ್ಲ ಸತೀಶ್ ಜಾರಕಿಹೊಳಿ
ಇಲ್ಲ ಸರ್, ಇವತ್ತು ಮಾತಾಡಿದ್ದಾರೆ, ಇಪ್ಪತ್ತೆಂಟಕ್ಕೆ ಮತ್ತೆ ಕ್ಲೈಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ನೀವೇ ಹೇಳ್ತೀರಪ್ಪ, ಎಲ್ಲಿ ಯಾರು ಹೇಳಿದ್ದಾರೆ ಹೇಳಿ ನೋಡೋಣ.
ಇವತ್ತು ಸತೀಶ್ ಜಾರಕಿಹೊಳಿ ಮಾತಾಡಿದ್ದಾರೆ ಸರ್.
ಈಗ ಬೇರೆ ಬೇರೆಯವ್ರದ್ದೆಲ್ಲ ಕ್ಲಾರಿಫಿಕೇಶನ್ ಕೇಳ್ತೀರಾ, ಅವ್ರು ಹಂಗಂದ್ರು ಹಿಂಗಂದ್ರು ಅಂತ. ಯಾರಾದರೂ ಮುಖ್ಯಮಂತ್ರಿಗಳಿಗೆ ಇವತ್ತು ಮಾತಾಡಿದಾರಾ ಹೇಳಿ?
ಸತೀಶ್ ಜಾರಕಿಹೊಳಿ ಸತೀಶ್
ಅವ್ರಿಗೆ ಏನಾನ ಹೇಳಿದ್ರೆ
ಅಲ್ಲ, ಇವಾಗ
ಜಾರಕಿಹೊಳಿ ಮಾತಾಡಿದ್ದಾರೆ ಸರ್, ಮತ್ತೊಮ್ಮೆ ಇಪ್ಪತ್ತೆಂಟಕ್ಕೆ ಕ್ಲೈಮ್ ಮಾಡ್ತೀನಿ ನಾನು ಅಂತ ಹೇಳ್ಕೊಂಡಿದ್ರು.
ಏನಂತ? ಅದು ಮು ಇಪ್ಪತ್ತೆಂಟು ಎಷ್ಟು ದೂರ ಇದೆ ಅಂದರೆ ಇನ್ನು
ಹಾಂ ಸರ್.
ಇನ್ನು ಎರಡು ಸರ್, ಈಗ
ನಾವು ಈಗಿಂದ ಮಾತಾಡ್ಬೇಕಲ್ವ?
ಯಾಕೆ
ಅಧಿಕಾರ ಅಧಿಕಾರ
ಈ ಅವಧಿಯಲ್ಲಿ ರೇಸಲ್ಲಿ ತಮ್ಮ ಹೆಸರು ಇದೆಯಲ್ಲ
ಸುಮ್ಮನಿರಯ್ಯ,
ಸೂತ್ರದ ಅಡಿ ಸಿ ಎಂ ಬದಲಾವಣೆ
ಸರ್?
ಅಲ್ಲಲ್ಲ,
ಆಗುತ್ತಾ ಸರ್? ಅಧಿಕಾರದ ಹಂಚಿಕೆ
ಒಂದು ನೂರು ಕ್ಲಾರಿಫಿಕೇಶನ್ ಕೊಟ್ಟಿದಾರಪ್ಪ ಎಲ್ಲರೂ, ಪದೇ ಪದೇ ಅದನ್ನೇ ಹೇಳಿದ್ರೆ ಏನು?
ಅಲ್ಲ ಸರ್, ಅಲ್ಲ ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ರೇಸಲ್ಲಿ ನಿಮ್ಮ ಹೆಸರು ಪದೇ ಪದೇ ಮುನ್ನೆಲೆಗೆ ಬರ್ತಾ ಇದೆ ಸರ್.
ಸುಮ್ಮನಿರ್ ಕಾರ್ತಿ, ನಾನು ಇಟ್ಕೊಂಡಿದ್ದೀನಿ, ಕಾಣಿಸುತ್ತೆ ನಿಂದು,
ಬರ್ತಾ ಇದೆ ಸರ್.
ನೋಡಿ, ರೇಸ್ ಯಾವುದಾದ್ರೂ ರೇಸ್ ಇರಲಿ, ತೀರ್ಮಾನ ಆಗದೆ ಯಾರ್ದು?
ಅಷ್ಟು ಅಗಲ ಐತೆ. ಹಾಂ, ಬೇಡ, ನಿನಗೆ ಕೈ ನೋವಾಗುತ್ತೆ.
ಅಲ್ಟಿಮೇಟ್ಲಿ ಹೈಕಮಾಂಡ್ನವರು ಮತ್ತು ಸಿ ಎಲ್ ಪಿಯಲ್ಲಿ ತೀರ್ ಸಿ ನೋಡಿ ಸಿ ಎಲ್ ಪಿನಲ್ಲಿ ಆ ಸಂದರ್ಭ ಬಂದಾಗ ಸಿ ಎಲ್ ಪಿ ಕರೀತಾರೆ, ಸಿ ಎಲ್ ಪಿಯಲ್ಲಿ ಎಮ್ ಎಲ್ ಎಗಳು ಒಪಿನಿಯನ್ ತಗೊಳ್ತಾರೆ.
ನೀವು ಡಿ ಸಿ ಎಂ ಆಗಿದ್ದರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದವರು, ಹಿರಿಯರಿದ್ದೀರಿ.
ಆಮೇಲೆ ಹೈಕಮಾಂಡಿಂದ ಅಬ್ಸರ್ವರ್ಸ್ ಬಂದಿರ್ತಾರೆ, ಅವರು ಡೆಲ್ಲಿಗೆ ರಿಪೋರ್ಟ್ ಮಾಡ್ತಾರೆ ಹೆಡ್ ಕ್ವಾರ್ಟರ್ಸ್ಗೆ. ಅವರು ಅಲ್ಲಿ ಏನು ತೀರ್ಮಾನ ತಗೊಳ್ತಾರೆ ಅದು ಅದು ಆ ಸಂದರ್ಭದಲ್ಲಿ ಅದನ್ನು ಅನೌನ್ಸ್ ಮಾಡಿ ಇವರೇ ಸಿ ಎಲ್ ಪಿ ನಾಯಕರು ಅಂತ ಅನೌನ್ಸ್ ಮಾಡಿ ಅಬ್ಸರ್ವರ್ಸ್ ಹೋಗ್ತಾರಪ್ಪ. ಇದು ಪದ್ಧತಿ ನಮ್ಮದು. ಅದನ್ನೇನಾರು ಶಾರ್ಟ್ಕಟ್ ಮಾಡೋದು ಗೊತ್ತಿಲ್ಲ ನನಗೆ.
ಓಕೆ.
ಯಾಕಂದ್ರೆ ಆಗಾಗ ನೀವು ಮಹದೇವಪ್ಪ ಅವರು, ಸತೀಶ್ ಜಾರಕಿಹೊಳಿ ಅವರು ಸೇರ್ತಾ ಇರ್ತೀರಿ ಸರ್.
ಈಗ ಒಳ್ಳೆ ಕತೆ ಆಯ್ತಲ್ರಿ, ಮನೆಯಲ್ಲಿ ಕಾಫಿ ಕುಡಿಯೋಕ್ಕೂ ಸೇರಬಾರ್ದು, ಊಟಕ್ಕೂ ಸೇರಬಾರ್ದು, ನಿಮ್ದು ಒಳ್ಳೆ ಕಾಟ ಆಯ್ತಪ್ಪ ನಮಗೆ. ಹಾಂ.
ಸರ್, ನಿಮ್ಮ ಬೆಟ್ಟಿಂಗ್ ವಿಚಾರ ಸಾಕಷ್ಟು.